ಅದ್ ಯಾರನ್ನ ಕಟ್ಕೊ ಹೋಗಿದ್ದ ತಕೋ, ಮಿತ್ ಮೀರ್ ಬಿಡ್ತು ಮುದವಿ. ವನಚರಿ ಲಾಲಾಡ್ತಿದ್ನಲ್ಲ ಹಂಗೆ. ನಿಕ್ಸದಿ ಸಾಮ್ ನೀ ಮುಂಡಿ ಬಿಟ್ಟು ಕಳ್ಸ್ಬಿಟ್ಟು ಆಮೇಲೆ ಅಲ್ಲೇ ಏನಾರ ಕಟ್ಗೆ ಗಿಟ್ಕ ಬಂದ್ಬಿಡುತ್ತೆ ಮುದವಿ. ಬರೋಣ ಅನ್ಸವಂತಿ ಅದ ಹೆಂಗಿದ್ದಳು ಏನು?
ನಿನ್ಗೂ ಕೊಟ್ಟಿಗೆ ಗತಿ ಹೇಳ್ದಂಗೆ ಕೇಳ್ಕ ಇದ್ದಿರ್ಬೋದು, ಇಲ್ಲ ಕೊಟ್ಕ ಹೋಗ್ಬೋದು.
ಎರಡು ಮಂಕ್ರಿ ಕಣಲೇ, ಒಂದ್ ಮಂಕ್ರಿ ಅಂತೆ. ಇಲ್ಲ ಅತ್ತೆ ಮಾಡ್ದೆ ಊಟ ಮಗ ನಟ್ಟಿಗಂಡೆ ಬೇಜಾರ್ ಮಾಡ್ಕೊತಾನೆ, ಯಾಕೆ ಹಿಂಗ್ ಬರ್ಸಿದ್ಯಾ? ಗೈಸ್, ತುಂಬ ಕುಟುಂಬ ನೋಡಿ ಹೆಂಗಿರುತ್ತೆ ಅಂದ್ರೆ ಈ ತರ ಕಾಣಿಸುತ್ತೆ. ಚಪಾಳೆ ಹೊಡೀರಿ, ಹೊಡೀರಿ ಚಪಾಳೆ, ಹೊಡೀರಿ ಚಪಾಳೆ ನೋಡಿ. ಅಪ್ಪಿ ಬವ್ವ, ಹೆಣ್ಮಗಳು ಬಾ. ಎಂತ ಸುಳ್ಳವ,
ಹತ್ತು ಗಂಟೆ ಎಲ್ಲಿ ಬಂದಿದ್ದ ನೀನು? ಊಟ ತಗೋಗಿದ್ರೆ ಅವ್ನು ಹೊಲಕ್ಕೆ ಬಂದಿದ್ನ?
ನಾನು ಹೊಲಕ್ಕೆ ಬಂದಿದ್ನು, ನಾನೇ ನೋಡ್ಕೊ ಹೋಗೋ, ನೀ ಬಂದೇ ಇಲ್ಲ.
ಬಣ್ಣ ಈಚ್ಕ
ಅದ್ ಯಾರನ್ನ ಕಟ್ಕೊ ಹೋಗಿದ್ನ ತಕೋ ಚಾಮುಂಡಿ ಬೆಟ್ಟಕ್ಕೆ.
ಯಾರನ್ನಾರು ಕಟ್ಕೊಳ್ಳಿ ತಗೊಂಬುದೇ ನೀನ್ ಬಿಟ್ಟಕೊಂಡ
ಯಾರ ಮುದವಿ ಮಿತ್ ಮೀರ್ ಬಿಡ್ತು ಕಣಂತೆ. ಇನ್ನೇನೋ ಮುದವಿ ಬರ್ತಡೆ ದಿವ್ಸ ಮಿತ್ ಮೀರ್ ಬಿಡದೆ. ಶಿಷ್ಯ ಗೈಸ್, ಇವಾಗ ಊಟ ಮಾಡ್ಕೊ ಬಂದೆ. ಇಲ್ಲ, Wish you many more happy returns of the day ಶಿಷ್ಯ.
ಇಲ್ಲ.
ಮುದವಿ ಆಯ್ತು, ಮಿತ್ ಮೀರ್ ಬಿಡ್ತು ಕಣ್ ತಕೋ. ಹಬ್ಬದ ದಿವ್ಸ ಇದು ಹೊಲ್ದಲ್ಲಿ ಕೆಲಸ ಬಿಟ್ಬಿಟ್ಟು ಉತ್ಸವ ಮಾಡ್ಕೊಳಕ್ ಹೋಗೋದು ಮುದವಿ ತಂದು. ಬಾ, ಮಿತ್ ಮೂರ್ ಬಿಡ್ತು ಮುದವಿ.
ಮಕ್ಕಳನ್ನು
ಹ್ಮ್ ಮಿತ್ ಮೀರ್ ಬಿಡ್ತು ಮುದವಿ. ವನಚರಿ ಲಾಲಾಡ್ತಿದ್ನಲ್ಲ ಹಂಗೆ ಹಂಗೆ ಆಡ್ಕ ಆಡ್ಕ ನಿಂತಿರುತ್ತೆ ಮುದವಿ. ಇನ್ನೇನ್ ಮಿತ್ ಮೀರ್ ಬಿಡ್ತು ತಗೋ. ಇಲ್ಲ ಶಿಷ್ಯ, ಕೈಗೆ ಸಿಕ್ಕಲ್ಲ ಕಣ್ ಮುದವಿ.
ಕೈ ಸಿಕ್ಕಲ್ಲ ಕಂಡ್ ಬಾ.
ಚಾಮುಂಡಿ ಬೆಟ್ಟ ಅಮ್ಮ ನಿಕ್ಸದಿ ಚಾಮುಂಡಿ ಮುಂಡಿ ಬೆಟ್ಟ ಕಳ್ಸ್ಬಿಟ್ಟು ಆಮೇಲೆ ಅಲ್ಲೇ ಏನಾರ ಕಟ್ಗೆ ಗಿಟ್ಕ ಬಂದ್ಬಿಡುತ್ತೆ ಮುದವಿ. ಹಟ್ಟಿ ಒಳಗೂ ಸೇರ್ಸಲ್ವಂತೆ ಸಸಾಂಗು. ಅಯ್ಯೋ ಮುದವಿ, ಬಾ ಮುದವಿ. ಆ ಜಾಗದಲ್ಲೇ ಬಿಟ್ಬಿಡೋದು. ಕೊಟ್ಟಿಗೆ ಗಿಟಿಗೆ ತಳ್ಬಿಡಮ್ಮ ಇವನ್ನ, ಏನಾರು ಕಟ್ ಗಿಟ್ಕ ಬಂದ್ರೆ. ನಮ್ಮ ಹಟ್ಟಿಲ್ ಕೊಟ್ಟಿಗೆ ಅದಲ್ಲ, ಆ ಕೊಟ್ಟಿಗೆ ತಳ್ಬಿಡಮ್ಮ ಇವನ್ನ. ನಮ್ಮ ಹಟ್ಟಿ ಒಳಗಂತೂ ಇರ್ಸ್ಕೊಳ್ಳೋದ್ ಬೇಡ.
ನಮ್ಮ ಮಾತು ಕೇಳ್ಕ ಯಾಕೆ ಇರ್ತಾನ ಅವ್ನು ಇರ್ಬೋದು, ಕೊಟ್ಕೊ ಹೋಗ್ಬೋದು.
ಆ ಹಾ ಆ ಬರೋಣ ಅನ್ಸವಂತಿ ಅದ ಹೆಂಗಿದ್ದಳು ಬರೋಣ ಅನ್ಸವಂತಿ.
ಬರೋಣ ಸೌದಿ ಕಟ್ಕೊ ಹೋಗ್ಲಿ.
ಹ್ಮ್ ಬರೋಣ ಅನ್ಸವಂತಿ ಅಷ್ಟೇ. ಕೊಟ್ಕಿಟ್ಕೆಲಿ ಏನು
ನಿನ್ಗೂ ಕೊಟ್ಟಿಗೆ ಗತಿ.
ನಾನ್ ಯಾಕಮ್ಮ ಕಟ್ಕೊಬರ್ಲಿ? ನೀನ್ ಇರ್ಬೇಕಾದ್ರೆ, ನೀನು ನಮ್ಮ ವಜ್ರಮುನಿಯವ್ರು ಇರ್ಬೇಕಾದ್ರೆ ನಾನ್ ಯಾಕಮ್ಮ ಕಟ್ಕೊಬರ್ಲಿ?
ನಮ್ ನಾವ್ ಹೇಳ್ದಂಗೆ ಕೇಳ್ಕ ಇದ್ದಿರ್ಬೋದು, ಇಲ್ಲ ಕೊಟ್ಕೊ ಹೋಗ್ಬೋದು ಅಷ್ಟೇ.
ಗೈಸ್, ನಮ್ಮ ಅಪ್ಪ ಅಮ್ಮ ಎಂತ ಆಫರ್ ಕೊಡ್ತವ್ರು ನೋಡಿ. ನಮ್ಮ ಅಪ್ಪ ಅಮ್ಮನ್ ಮಾತು ಕೇಳ್ಕೊಂಡಿದ್ರೆ ಈ ಹೊಟ್ಟೆ ಒಳಗ್ ಜಾಗ, ಏನಾರು ಮಾತು ಕೇಳಲಿಲ್ಲ ಅಂದ್ರೆ ನಮ್ದೊಂದ್ ಕೊಟ್ಟಿಗೆ ಅದೇ, ದನಿನ್ ಕೊಟ್ಟಿಗೆ, ಆ ಕೊಟ್ಟಿಗೆ ಒಳಗ್ ಬಿಡ್ತಾರೆ ನನ್ನುವೆ, ನಮ್ ಸಸಾಂಕನುವೆ, ನನ್ನ ನಮ್ಕ ಬರೋ ಮದ್ವೆ ಆಗೋ ಎಣ್ಣೆ ಇಕ್ಲನುವೆ ಅಂತೆ.
ಒಂದ್ ರೂಮ್ ಅದ.
ಓಯ್ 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 ಓಯ್. ಗೈಸ್, ಇವಾಗ ನೋಡಿ ಒಂದು ಆ ಒಂದು ಆಕ್ರಂದನ ಕಾಡುತ್ತೆ ನೋಡು. ಹೇಳಿಲ್ವ ನಾನು, ಕಾಡ್ತು ಆಕ್ರಂದನ.
ಅಳಬೇಡ ಅಳ್ಬೇಡ ಅಳ್ಬೇಡ.
ಅಜ್ಜಿ ಅಜ್ಜಿ ಮುಟ್ಟುದೆ ಅಳ್ಸೋದು ಹೆಂಗೆ ಗೊತ್ತಾ ಗೈಸ್?
ಏನು ಮಾಡಲ್ಲ ಮಾಮ. ಮಾಮ ಕುರ್ಕುರನ ಕೊಡೋದಂತ, ಕುರ್ಕುರನ ಕುರ್ಕುರ ತಿಂದೆಯಾ?
ನೋಡಿ ಇವಾಗ ಮುಟ್ಟುದೆ ಅಳಿಸ್ತೀನಿ ಉಳ್ಳ.
ಹೊಡಿತೀನಿ ಹೊಡಿ,
ಏನ್ ಮಾಡಲ್ಲ ಹೇಳು. ಎಲ್ಲಿ ನೋಡಿದ್ಯಾ? ಎಲ್ಲಿ ನೋಡಿದೀಯ?
ಮೂಕು ಹೊಡಿತೀನಿ.
ಮುಖ ಕುಡಿತೀಯೋ? ಮುಖ ತೋರಿಸಿ ಹೊಸಿ ಹೊಡೆಯ ಮತ್ಯಾ? ಫುಲ್ ಡ್ಯಾನ್ಸ್ ಅಂತಿ.
ಪೆಟ್ರೋಲ್ ನಾನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದೇನಂತ ಸುಳ್ಗಾರ.
ಥೂ ಮುದವಿ ಕಣೋಗು, ಬರ್ತಡೆ ದಿವಸ ಸುಳ್ಳು
ಏಯ್, ಮುನ್ನೂರು ರೂಪಾಯಿ ಹಾಕ್ಸ್ತಿ ಪವರ್ ಅಲ್ಲಿ ದೇವ್ರ ಮಾಡುವ.
ಬರ್ತಡೆ ದಿವಸ ಸುಳ್ಳು ಹೇಳುತ್ತಲ್ಲಮ್ಮ ಯಪ್ಪ. ಅವ ನಮ್ಮ ಮಟ್ಟಿ ಒಳಗೆ ಯಾರಿದ್ರು ಇಂಥ ಸುಳ್ಗಾರ್ ಮುದವಿಗಳು? ಇವ್ ನಿಂಗೆ ಉಟ್ಕೊಬಿಟ್ಟದ ಸುಳ್ಳು ಸುಳ್ಳು ಹೇಳ್ಕೊಂಡು ಮುದವಿ.
ಗೊತ್ತಿಲ್ಲ, ತಾನು ಒಬ್ನೇ ತಿನ್ಕೊ ಬಂದಿದ್ದಾನಂತ ಬರ್ತಡೇ ದಿನ.
ಥೂ ಮುದವಿ. ಅಲ್ಲಿ
ಮನ್ಲಿ ಅವ್ವ ಅವಳ, ಅಪ್ಪ ಅವನ, ತಮ್ಮ ಅವನ, ಅದೇನ್ ತಿನ್ಕೊ ಬಂದಿದ್ದೇನೋ.
ಏನ್ ತಿನ್ಕೊಂಬಂದಿದ್ದಾನಂತೆ? ಏನ್ ತಿನ್ಕೊಂಬಂದಿದ್ದಾನೆ? ನೀನ್ ನಾಯಿ ಅಲ್ಲಿ ತಿನ್ಕೊಂಬಂದಿರ್ತ
ಬೈತಾಗಿ ಒದ್ರು ಒದ್ಬಿಡುತ್ತ ಅಂತ ಎಸ್ ಕೆಟ್ಟದ್ದೆ.
ಅಂತ ಅಂತ ಏಸ್ ಕೆಟ್ಟ ಮುದವಿ ಇದು. ಹೊಟ್ಟಿ ಒಳಗೆ ಇದೊಂದು ಉಟ್ಕೊಬಿಡ್ತ ಕಣಮ್ಮ ಹಿಂಗೆ. ಹುಟ್ಟುಹಬ್ಬದ ದಿವಸ ಬೈಬಾರ್ದು ಬೈ ಮಾತೆಲ್ಲ ಬೈದಾಕ್ಬಿಟ್ಟವಿ ನಾನು. ಛೇ ಪಾಪ ಗೈಸ್, ಬರ್ತಡೆ ದಿವಸ ಬರ್ತಡೆ ಬಂಪ್ಸ್ ಕೊಡೋದು ನೋಡಿದೀರಾ? ಅಂದ್ರೆ ಎಕ್ಕ ಮಕ್ಕ ಹೊಡೆಯೋದು ಬೈಯೋದೇನಾರು ನೋಡಿದೀರಾ? ಇವಾಗ್ಲೇ ಫಸ್ಟ್ ನೋಡ್ಕೊಬಿಡಿ. ಏ ಏಯ್ ಮ ಇರಮ್ಮ, ಇವ್ನು ಹುಟ್ಟಹಬ್ಬಕ್ಕೆ ಕೇಕ್ ಕೈಸ್ಬೇಕಲ್ಲ, ಅದಕ್ಕೆ ಕಾಸು ಇಸ್ಕೊಳಮ್ಮ ಇರಮ್ಮ.
ಹಾ ಹಾ
ಏಯ್ ಕೊಡ ಇನ್ನೂರೈವತ್ತು ರೂಪಾಯಿ. ನೀನು ಹುಟ್ಟಹಬ್ಬಕ್ಕೆ ಕೇಕ್ ತರಬೇಕು ಅಂದ್ರೆ ಇನ್ನೂರೈವತ್ತು ರೂಪಾಯಿ ಕೊಡು. ಕೇಕ್ ತರ್ಸ್ಕೊಂಡ್ ಕುಯ್ಸ್ಕೊ. ಇಲ್ಲ ಯಾವ ಕೇಕು ಇಲ್ಲ, ಕೋಣೆನೂ ಇಲ್ಲ, ಕೋಣೆನೂ ಇಲ್ಲ.
ಅವ್ವ ಅವನು ಕೇಕ್ ತಂದು ಕುಯ್ಸಿಕ್ಕಿಲ್ವಾ ಅಂತ ತಾನು ಕುಯ್ಸ್ಬಾರ್ದೆ, ನಾವು ಕುಯ್ಸ್ಬೇಕು.
ಹಾ ಓಹೋ ಹ್ಮ್ ಕೊಡ ಇನ್ನೂರೈವತ್ತು ರೂಪಾಯಿ ಕೇಕ್ ತಗೊಬತ್ನಿ. ಕೊಡಮುದಾವೆ ಕೊಡಮುದಾವೆ.
ನಮ್ಮ
ಏ ಮದುವೆ ಗಂಡ್ ರೆಡಿ ಆಗಂಗ್ ರೆಡಿ ಆಗವನೆ. ಹೆಣ್ಗಿಣ್ ನೋಡಕ್ ಹೋಗಿದ್ನ ಹೆಂಗಮ್ಮ ಚಾಮುಂಡಿ ಬೆಟ್ಟಕ್ಕೆ?
ಎಲ್ಗೋಗಿದ್ನ ಯಾರಿಗ್ ಗೊತ್ತು.
ಎಲ್ಗೋಗಿತ್ತು ಮದುವೆ?
ನಮ್ಗೇನು ಹೇಳೋಣ ಕೇಳೋಣ, ನೀನ್ ಹೇಳಂಗ ಕೊಟ್ಗೆ ಅದ ಕಾಯಮ್ಮಗೆ ಅಮ್ಮಿದ್ಲಲ್ಲ ಮೈಸೂರಮ್ಮ, ಆ ರೂಮಲ್ಲಿ ಇರಿಸ್ತೀನಿ ಬಾ.
ಹೇಳೋಣ ಕೇಳೋಣ. ಹಾ ಕೊಡ್ ಆಫ್ ಮಾಡು ಮದುವೆ.
ನಾವಿರೋ ಬೈ.
ಹಾ
ಹತ್ತು ಸಾವಿರ ಜನ ನೋಡ್ಬಿಟ್ರ.
ಅಯ್ಯಪ್ಪ ಗೈಸ್, ಎಂತ ಮಿರಾಕಲ್ ನೋಡಿ.
ಏನ
ನಮ್ಮ ಅಣ್ಣನ ಸ್ಟೋರಿನ ಹತ್ತು ಸಾವಿರ ಜನ ನೋಡವ್ರೆ.
ಏನ್ಲ ಅದು ಸ್ಟೋರಿ ಅಂದ್ರೆ?
ನಿಂಗೆ ಗೊತ್ತಿಲ್ಲ ಇರವ, ನೀನ್ ನೀನ್ ಓದಿಲ್ಲ, ನಿಂಗೇನು ಗೊತ್ತಾಗಲ್ಲ, ಸುಮ್ ಕುತ್ಕೋ. ಗೈಸ್ ಇವಾಗ ನಾನು ನಮ್ಮಮ್ಮ ನಮ್ಮ ಅಜ್ಜಿ ಹಟ್ಟಿ ಹೋಯ್ತಾವ. ಈಗ ಇಲ್ಲಿ ಒಂದೇ ಒಂದು ಬಜ್ಜಿ ತಗೊಂಡು ಯಾವ ರೇಂಜ್ಗೆ ಎಣ್ಣೆ ಅದೇ ಅಂದ್ರೆ ಇದ್ರಲ್ಲಿ ಯಪ್ಪ. ಇಲ್ಲಿ ನೋಡಿ ಎಂಟ್ತೀನಿ ಇವಾಗ. ವಾ ಬಿಸಿ. ಇಲ್ಲಿ ನೋಡಿ ಕೈ ತುಂಬಾ ಬರೀ ಎಣ್ಣೆನೇ ಆಗ್ಬಿಟ್ಟದೆ. ಆಚೆ ಫುಡ್ಡು ಹೆವಿ ಡೇಂಜರ್ ಗೈಸ್. ನಮ್ಮ ಅಜ್ಜಿ ಹಟ್ಟಿಗೆ ಹೋಗಕ್ಕೆ ಮುಂಚೆ ನಮ್ಮ ಹುಲಿ ಮಾತಾಡ್ಸ್ಬಿಟ್ಟ ಬಿಡುವ.
ಕೊಡು ಕೊಡು ನಮ್ಮ ಸೌಂದರ್ಯಗ.
ಏನ್ ಲೇ ಸಮಾಚಾರ?
ನಮ್ಮ ಗಿಣಿ ಮಾತಾಡ್ತಾ ಇರೋ ಗುರು,
ಯಾರು ಗುರು ಗಿಣಿ ಅಂದ್ರೆ?
ನಮ್ಮ ಜ್ಞಾನವಿ ಸೌಂದರ್ಯ.
ಜ್ಞಾನವಿ ಜೊತೆ ಮಾತಾಡ್ತಿದ್ಯಾ?
ಹಾಂ
ಯಾಕೆ ಗುರು ಬೇಜಾರಲ್ಲಿ? ಏನ್ ಗುರು ಸಮಾಚಾರ?
ಮಗಳ,
ಏನಾಯ್ತು?
ಏನು ಮಾಡ್ತಿದ್ದೆ ಮಗಳ?
ಹೊಡಿತವ್ರ ನಂಗಿಲ್ಲಿ.
ಹಾಲು ಕುಡ್ದೆ ಬಂಗಾರ.
ಹ್ಮ್
ಬಾಸರದ ಟೈಮ್ ಆಯ್ತು.
ಇರಮ್ಮ.
ಸರದು ಹೊಡೆದ ತಾಕ್ಬಿಟ್ಟ ಮಗಳ.
ಹ್ಮ್. ಸುಳ್ಳು ಹೇಳ್ತೀಯ, ಸುಳ್ಳು ಹೇಳ್ತೀಯ, ಸುಳ್ಳು ಹೇಳ್ತೀಯ, ಸುಳ್ಳು ಹೇಳ್ತೀಯ, ಸುಳ್ಳು.
ಅಯ್ಯೋ, ಇಲ್ಲಿ ನೋಡ ಮಗನ ಹೆಂಗ್ ಹೊಡಿತಾವನೋ ಮಗಳ.
ಡೌ ಮಾಡೋದ್ರಲ್ಲಿ ನಮ್ ದೊಡ್ಡಪ್ಪ ನಂಬರ್ ಒನ್.
ವಾಡ್ದೆ ತಾಕ್ಬಿಟ್ಟ ಸೊಸಗದಾರದ್ರು.
ಅಯ್ಯೋ ಕೋಳ ನನ್ನ ಮಗಂಗೆ ಬಂದು ಹೊಡಿ ಬಾ.
ಬಾ ಮಗನೇ. ಆಮೇಲೆ ನಮ್ ಕರ ಸತ್ತೋಯ್ತು ಮಗನೇ, ಅಳ್ತಾವನೆ.
ಕರಸತೈತೆ ದೊಡ್ಡಪ್ಪ.
ಗೋಪರ್ ಕೋಳಿ ಸತ್ತೋಗ್ಬಿಡ್ತು ಪಾಪ.
ಗುಳಿ.
ಹ್ಮ್
ಗೈಸ್ ಇವತ್ತು ನಮ್ ದೊಡ್ಡಪ್ಪ,
ಗೋಳಿ ಸತ್ತೋಗ್ಬಿಡ್ತು ಮಗನೇ.
ಗೈಸ್ ಇವತ್ತು ನಮ್ಮ ಹಟ್ಟಿಲಿ ಒಂದು ಗೂಳಿ ಸುತ್ತೋಗದೆ.
ಛೇ ಪಾಪ ಅಳ್ತಾವನೆ. ನನ್ ಗೋಳೆ ವಾಯ್ತಾನ ಅಪ್ಪ, ನನ್ ಜ್ಞಾನವಿದ್ರು ಹೇಳೋದಕ್ಕಂತ. ಏನ್ ಮಗನೇ, ನೀನಿದ್ರೆ ಹಳೆಯ ಮಗನೇ.
ಹ್ಮ್ ಹೌದು ಮಗ್ಳ.
ಚಿನ್ನಮರಿ ಲೋ ಟ್ರೀ ಸತ್ತೋಗ್ಬಿಡ್ತು ಮಗನೇ. ಮಗನೇ
ಗುರು ಬತ್ತೀನಿ ಗುರು, ಟಾಟಾ ಬಾಯ್ ಬಾಯ್.
ಬಾಯ್.
One double zero double five
Double I four six five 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 ಮಗಳ.
guys, double zero four five five five. Welcome to ನಮ್ಮ ಅಜ್ಜಿ ಮನೆ. ಇದೇ ಗೈಸ್ ನಮ್ಮ ಅಜ್ಜಿ ಮನೆ. ಇದ್ಯಾರ ಮನೆ ಅಂತ ಯೋಚನೆ ಮಾಡ್ತಿದ್ದಾರೆ ಇಬ್ರು. ಒಬ್ರು ಫೇಮಸ್ ಆಕ್ಟ್ರು ಚಿಕ್ಕಣ್ಣ ಅವ್ರ ಮನೆ ಇದು. ಚಿಕ್ಕಣ್ಣ ಅವ್ರ ಮುಂಚೆ ಇದೇ ಮನೇಲಿ ಇದ್ದಿದ್ದು, ಇವಾಗ ಬೇರೆ ಮನೆಯಲ್ಲಿ ಅಷ್ಟೇ. ನಮ್ಮ ಅಜ್ಜಿ ಮನೆಗೆ ನಿಮ್ಗೆಲ್ಲ ಸ್ವಾಗತ ಗೈಸ್, ಸುಸ್ವಾಗತ. ನಮ್ ದಾದಾ, ಹಾಯ್ ದಾದಾ. ಅಯ್ಯೋ ಏನಾಯ್ತವ? ಅಯ್ಯೋ ನನ್ ತಾಯಿ ಹೋಗತ್ತಾಗೆ ಹೋಗತ್ತಾಗ ನೀನು ಹೋಗತ್ತಾಗೆ.
ಹೋಗತ್ತಾಗ
ನನ್ ನನ್ನ ಟೀ ಇದು ನಿನ್ನ ಟೀಯಾ? ನಿನ್ನ ಟೀಯಾ? ನಮ್ಮ ಮಾವರ ಟೀ. ನಮ್ಮ ಮಾವ ಗೈಸ್, ನಮ್ಮ ಶಶಿಕಲಾ ಅವರ ತಮ್ಮ. ಶಶಿಕಲಾ ನಿನ್ ತಮ್ಮ. ಶಿಷ್ಯ ಏನೋ ನಿನ್ನ ವಿಷಯ? ಯಾರು ನಂಗೆ ಹೆಂಗ್ ಗೊತ್ತು? ಮಂಟೆ, ಮಂಟೆ ಅಂತ ಇವನ ಹೆಸರು ಗೈಸ್. ಮಂಟೆ ಬಲ ಇಲ್ಲೇ, ಇಲ್ಲ ಬೈಲೆ ಬಲ ಇಲ್ಲೇ ಬಾರಬ್ಬಟ್ ಇದೆ ಇದು. ಆ ಮಂಟೆ ಅಂದ್ರೆ ಇಲ್ಲ ಮಗ,
ಮಟನ್ ಹೆಸರು
ಮಂಟೆ ಅಂತಾನೆ ಹೆಸ್ರಾ?
ಅದ ಹಾಕಿ ಕೂಡ ಕುಳಂಬ ಉಗಿಸ್ಕೊಂಡವ್ರು ನಾವು ಅಂತ ಮಂಟ ಮಂಟೆ ಅಂತ ಕರೆಯೋದು.
ಮಂಟೆ ಜೈ ಜೈ ಕುಮಾರ್, ಜೈ ಜೈ ಕುಮಾರ್.
ಜೈ ಅಂತ, ಜೈ ಕುಮಾರ್.
ಇವತ್ತು ನಮ್ಮ ಅಣ್ಣನ್ ಬರ್ತಡೇನ ನಮ್ಮ ಅಜ್ಜಿ ಮನೇಲಿ ಮಾಡ್ತಾವ್ರಿ. ಇದು ನಮ್ಮ ಮಾವ. ಹಾಯ್ ಗವಿ ಮಾವ.
ಏನಪ್ಪ?
ಏನಮ್ಮ ಹಿಂಗ ಹಚ್ಕೋತಿದ್ಯಾ?
ಫೋನಲ್ಲಿ
ಬಾ, ನಮ್ಮ ಅಣ್ಣನ್ ಬರ್ತಡೇ ಮಾಡ್ತಾವಿ.
ಆಯ್ತು.
ನಮ್ಮ ಅಪ್ಪನ ಸ್ವಂತ ಅಣ್ಣ ಗೈಸ್, ನಮ್ಮ ಅಪ್ಪನ ಸ್ವಂತ ಅಣ್ಣ ಗೈಸ್, ಥೂ, ನಮ್ಮ ಅಮ್ಮನ್ನ ಸ್ವಂತ ಅಣ್ಣ ಗವಿ ಮಾವ ಅಂತ ನಂಗೆ. ಮಾಮ ಅತ್ತೆ ಅಲ್ಲಿ
ಅಲ್ಲೇ ಆಯ್ತು ಮೇಲ್ಗಡೆ.
ಅಮ್ಮ ಬನ್ನಿ ಬರ್ತಡೆಗೆ. ನಿಮ್ಮ ಅಮ್ಮ ಇಲ್ಲಿ ಬರ್ತಡೆಗೆ ಬಾ, ನಿಮ್ಮ ಸಸಂಗ್ ಬರ್ತಡೆಗೆ.
ಹಾಯ್ ಬ್ರೋ.
Hi bro.
ಬರ್ತಡೆಗೆ ಬನ್ನಿ ಬ್ರೋ.
ಸರಿ ಸರಿ.
ನಿಮ್ಮ ಆಶಾ ಆಂಟಿ ಮನೆ ತವಿದ್ದಂತೆ ಕರ್ಕಬಪ್ಪ ನೀನ್. ಇಲ್ಲ ಅಪ್ಪಿ, ನಾನು ಊಟ ಮಾಡಿದೆ. ಓಲಾ ಗೈಸ್, ನನ್ನ ಬಾಮ ಇದ ಇವನು ಹೆಂಗ್ ಕರ್ಕ ಬರ್ತದ ನೋಡಿ ನಮ್ಮ ಅತ್ತೆನ. ಹುಷಾರ ಕರ್ಕಬಲ್ಲ, ಬಿಲ್ಸ್ ಕಿಳ್ಸ್ಬಿಟ್ಯಾ ನನ್ ಮಗನ ಟಿಗಂಡೆ. ಅದೇ ನಾನ್ ಬಂದು ಇಪ್ಪತ್ತೊಂದು ವರ್ಷ ಆಯ್ತು ಕಣತೆ.
ನೋಡು ಹೆಂಗ್ ಹೇಳ್ತಾ ಇದ್ದಾನೆ, ಇಪ್ಪತ್ತೊಂದು ವರ್ಷ ಆಯ್ತು ಅಂತ.
ನಿಜ ಬಾ, ಇಪ್ಪತ್ತೊಂದು ವರ್ಷ.
ಅಮ್ಮಂದ ಆನಿವರ್ಸರಿ ಮಾಡ್ಬಿಟ್ಟು ಅಪ್ಪ ಅಮ್ಮಂದ ಬ ವಿಡಿಯೋ ಮಾಡ್ತಾ ಇದ್ದಾನಾ?
ಹಾ ವೀಡೆ ಇಲ್ಲ, ವೀಡೆ ಮಾಡ್ತಾ ಇಲ್ಲ, ಸುಮ್ನೆ ಹಿಡ್ಕೊ ಗೊತ್ತಿರೋದಷ್ಟೇ, ಟಾರ್ಚ್ ಹಿಡ್ಕೊಂಡಿರೋದು.
ಹಾ
ಬೆಳ್ಳು ಕಾಣ್ಲಿ ಅಂತ.
ಏಯ್ ಇಲ್ಲೋ ಅಪ್ಪಾರ್ ನನ್ ಮಗನೇ.
ಸಾಕು ನಾನು ಇರೋದೆ.
ಅದೇ ನಮ್ಮ ಅಣ್ಣನ ಬರ್ತಡೆ ಕೇಕ್ ಕಟ್ ಮಾಡಿಸ್ತಾವಿ ದಂಪತಿಗಳಿಬ್ರುವೆ, ಆ ನಮ್ ಕೆಂದನು ಅಪ್ಪಿನು ಆಮೇಲೆ ಅಮ್ಮನ್ನು ಅವ್ರನ್ನು ಎಲ್ಲಾರನು ಕರ್ಕೊ ಬನ್ನಿ.
ಹ್ಮ್ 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 ಎಲ್ಲಿಗೋ ಇಲ್ಲಿ ಇಲ್ಲೇ ಮಾಡ್ಬಿಡಿ, ಓ ಅಲ್ಲೇ ನಿಮ್ಮ ಅಮ್ಮ ಅದೇ ಅಂತನಾ?
ಇಲ್ಲ ಹ್ಮ್ ಅಲ್ಲಿ ಸುಮಾರು ಜನ ಅವ್ರೆ.
ಸರಿ ಸರಿ, ಡನ್ ಆಯ್ತು.
ಗಾಡಿ ಎತ್ತು ಮತ್ತೆ ಮಾವ ಎತ್ತು.
ಈಗ್ಲೇ
ಹ್ಞೂ ಇವಾಗ್ಲೇ ಇನ್ನೇನು ಒಂಬತ್ತು ಗಂಟೆ ಆಯ್ತಲ್ಲ, ನಡಿಯತ್ತೆ.
ಆಮೇಲೆ ಬಾ ಅಪ್ಪಿನೂ.
ಮಗ ಮಾಡೋಗ್ರಿ ನೀವೇ ತಗ.
ಏ ಮಗ ಬಾ ಮಗ, ಏನ್ ಆಗಲ್ಲ ಕಣ್ ಮಗ.
ನೋಡು
ಚಪ್ಲಿ
ಮತ್ತೆ ಅಯ್ಯೋ ಸಕ್ಕದಾಗಿ ಇದೆ.
ಹಿಂಗೆ ಹುಚ್ಚುಚ್ಚಂಗೆ
ನಮ್ಮಮ್ಮ ನಮ್ಮ ಅಮ್ಮನ್ನ ಹೆಂಗೆಂಗೆ ನಮ್ಮಮ್ಮ ತಲೆ ಬಾಚ್ಕೊಂಡಿರಲ್ಲ ಏನಿಲ್ಲ, ಹಂಗಂಗೆ ತೆಗಿತೀನಿ. ನೀನಾದ್ರೆ ಅಟ್ಲೀಸ್ಟ್ ಸಕ್ಕದಾಗಿ ರೆಡಿ ಆಗಿದ್ಯಾ.
ಬಂದಿರನ್ರ? ಬರೀಕಿಲ್ವಾ?
ಬರಕಿಲ್ಲೇನ್ರಿ?
ಬಂದ್ರೆ ಕೇಕು, ಬರ್ದಾರ ಕೇಕ್ ಇಲ್ಲ, ಇಲ್ಲಿ ತರಲ್ಲ. ಪೇಸ್ಟ್ ಎಲ್ಲ ಇದಾಗೋಯ್ತು ಆಮೇಲೆ.
ಏ ಬನ್ನಿ ಇಬ್ರು ಬನ್ನಿ.
ಎಲ್ಲಿ ನಾನು? ಏ ಬಂದಂತ
ತಟ್ಟೆದಾಗಿರೋ ಒಂದ್ ಮಂಕ್ರಿ ತಿಂತಾಳ.
ಹಾ ಎರಡು ಮಂಕ್ರಿ ಕಣಲ್ಲ, ಈ ಒಂದ್ ಮಂಕ್ರಿ ಅಂತೆ.
ಇದಾಲೆ ಮೂರನೇ ಸಲ ಅನ್ನ ಹಾಕೊಂಡಿರೋದವಳು.
ಲೋ ಸಿಸೆ, ನಿಂಗ್ ಮಡಗಿಲ್ಲ ಅಂದ್ರೆ ಏನೋ?
ಏ ಬಾ, ಅವಳು ಮಡ್ತಾಳ ಬೇಗ, ಅದಕ್ಕೆ ಖಾಲಿ.
ಅಲ್ಲ ಎಲ್ಲ ನಾವಳೆ ತಿಂಕತ್ತಳ, ನಿಂಗೇನ್ ಮಡ್ಗಳು?
ಲೋ ಬಲ, ಅವಳು ಸರಿ ಇಲ್ಲ, ತಿನ್ಕೊಬಿಡ್ತಾಳ.
ನಡಿ
ಇಲ್ಲ ಅಮ್ಮ, ಊಟ ಮಾಡಿದೆ ನಾನು, ಊಟ ಮಾಡಿದೆ.
ಊಟ ಕೊಡ್ತೀನಿ ನಡಿ ಮಗ.
ಇಲ್ಲ ಅತ್ತೆ, ಮಾಡಿದೆ ಊಟ.
ಬೊಮ್ಮನ ಕೇಕ್ ತಿನ್ಬೇಕು.
ಯಪ್ಪ ಹೋಗೋಣ ಬಂದ್ವಿ, ಬರಲ್ಲ?
ಮುಗಿ ಮಾವ, ಮುಗಿ ಮಾವ.
ಓ ಕೇಕ್ ನಮ್ಮನೇಲೇ ಅದೇ.
ಹ್ಮ್ ಕಣಂತೆ.
ಏಯ್ ನಂಬರ್ ಮದುವೆ ಮದುವೆ.
ಏ ನಾನ್ ತಗೋ ಬರ್ತೀನಿ ಇರು, ನಾನ್ ತಗೋ ಬಂದಾಕ ತರಿಸ್ತೆ ಕಣಪ್ಪ ಅಂತೀನಿ.
ಹ್ಞೂ, ಅಲ್ಲಿ ವಿಡಿಯೋ ಮಾಡ್ಕೊತಾನೆ ನೋಡಿಕಿವ.
ಏ ವಿಡಿಯೋ ಮಾಡ್ತಿದ್ಯಾ?
ಇಲ್ಲ ಕಣಂತೆ, ಟಾರ್ಚ್ ಹಿಡ್ಕೊಂಡಿರೋದು, ಟಾರ್ಚ್ ಹಿಡ್ಕೊಂಡಿರೋದಲ್ವ?
ಅದ್ ಏನ್ ಮಾಡ್ತಾ ಇದ್ದಾನ ಕಾಣಿ ಟಾರ್ಚ್
ಅಲ್ಲ ಆ ಹುಡ್ಗಿನುವೆ ನೀ ಈ ಗಾಡಿ ಕುಟ್ಕೋಗ್ ಬಿಟ್ಬಿಡು.
ಹ್ಮ್
ಏ ಇಂಥ ದರಿದ್ರ ಮುಂಡದ ಉಡ್ಬೇಡ ಆಯ್ತು ನೋಡಿ.
ಥೂ ಮುದೆ, ಅಲ್ಲ ಏನು ಕುಡ್ತು ಮಾವ, ವೇಸ್ಟ್ ಅಲ್ವಾ, ಅರ್ಧಂಡ ಅಲ್ವಾ? ಒಂದ್ ಮರವಾಗಾರ ಹುಟ್ಟಿದ್ರೆ ಮುದೇವಿ ನೆರಳಾಗಾರ ಇರೋದು. ಹಿಂಗ್ ಉಟ್ಬಿಡ್ತಲ್ಲ ಮುದೇವಿ ನಿಮ್ ಮಟ್ಟಿ ಒಳಗೆ.
ಯಾಕಪ್ಪ, ಏನಪ್ಪ ಮಾಡ್ದೆ?
ಹಾ
ಹಾ ಆ ಮಗ ನಟ್ಟಿಗಂಡೆ.
ಮದುವೆ
ಜಾಸ್ತಿ ಸಶಾಂಕು ಅದಕ್ಕೆ ಹೇಳ್ತಿದ್ದು ಮಾವ, ನಿನ್ ಮಾತ್ ಕೇಳಕ್ ಇಷ್ಟೊತ್ತಲ್ಲಿ ಚಂದ ಕಣ್ ಮಾವ, ಫುಲ್ಲು ಸ್ಟಡಿಯಾಗೆ ಮಾತಾಡ್ತಾನ.
ಬಿಡಲ್ಲ, ವೈಬು ಫೋನ್ ಮಾಡ್ತಾನಲ್ಲ.
ಏ ನಿನ್ಗೆ ನಿನ್ನ ಫ್ರೆಂಡ್ಸ್ ಮುಖ್ಯ ಆದ್ರೆ ನನಗೆ ನನ್ನ ಫ್ಯಾಮಿಲಿ ಮುಖ್ಯ.
ಯಾರಪ್ಪ? ಆಯುಷ ಕಮ್ಮಿ ಅದು.
ಹುಟ್ಸಬ್ಬ ಮಾಡ್ಕೊಂಡ್ರೆ
ಡೇಟ್ ಡೇಟ್ ಆಫ್ ಬರ್ತ್ ಲೆಕ್ಕ ಹಾಕಬಾರ್ದು, ಪಂಚಾಂಗ ಲೆಕ್ಕ ಹಾಕಬಾರ್ದು,
ಲೆಕ್ಕಕ್ಕೆ ಬರ್ತಾ? ಹಾ ಗೈಸ್, ಇದ್ ನಂಗೂ ಗೊತ್ತಿಲ್ಲ, ಇದೇನು ಹಳ್ಳಿ ಕಡೆ ಇದ್ ಮಾತಾಡ್ತಾರೆ.
ತಪ್ಪು,
ನಮ್ಮ ಮಾವ ಇವಾಗ ನಂಗೆ ಹೇಳ್ತಾ ಇದ್ರೆ ನಂಗೂ ಇವಾಗ್ಲೇ ಫಸ್ಟ್ ಗೊತ್ತಾಗಿದ್ದು. ನಿಜನ ಮಾವ, ಇದು ಲೆಕ್ಕಕ್ಕೆ ಬರ್ತಾ ಹಂಗೆ?
ಲೆಕ್ಕ ಹಾಕಬಾರ್ದು.
ವಾ ನಿಧಾನ ಕರ್ಕೋಗಲ್ಲ ಲೋಪರ್ ನನ್ನ ಮಗನೇ, ನಿಧಾನ ಕರ್ಕೋಗು. ಗೈಸ್ ಇವಾಗ ಒಂದ್ ಟ್ರಿಪ್ ಆಗೈತೆ, ಎರಡನೇ ಟ್ರಿಪ್ ಯಾರು ಅಂತ ತೋರಿಸ್ತೀನಿ ರೀ. ಗೈಸ್ ಎರಡನೇ ಟ್ರಿಪ್ ನಾನು ಮತ್ತೆ ನಮ್ಮ ಮಾಮ್ಸ್ ಹೋಯ್ತಾವಿ, ನಮ್ಮ ಅತ್ತೆ ಇನ್ನೊಂದ್ ಗಾಡೀಲಿ ಬರ್ತಾರೆ. ಹಾಯ್ ಗಾಯ್ಸ್, ಮುದ್ಕಾಸ್ ಮುದ್ಕೀಸ್, ಶಶಿಕಲಾ ಆಂಟೀಸ್.
ಓಹೋ, ನಿನ್ ಮಗಂಗ್ ಮುಯ್ ಬೇರೆ ಮುಯ್ ಬೇರೆ ಹಾಕ್ಬೇಕಾ ನಿನ್ ಮಗಂಗೆ?
ನಿಮ್ಮ ಅತ್ತ ಮಾವನ್ ಮೂಯಿ ಎಷ್ಟು ತರ್ಸೈತೆ?
ಚಿನ್ನ ಮಾವ ಮುಯ್ ಎಷ್ಟು ತಂದಿದ್ಯಾ? ಮಾವ ಬಂದಿರೋದು ಹೆಚ್ಚು ಬಾ.
ಕಾಲೇ ಪಾಚ್ಬಿಟ್ಟಿದ್ನ.
ಎಸ್, ಏನ್ ನಿಂಗೆ?
ನಡಿ.
ಏ ನಡಿ, ಎಲ್ಲಿಗ್ ನಡ್ದಾರ? ನಿಂಗಿ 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 ಎದ್ ಬರಲೇ ಡಬ್ಬ ನನ್ನ ಮಗನೇ. ಕುಡ್ಕ ಬಾ ಎದ್ದು. ಮಧ್ಯಾಹ್ನ ಎಂತ ಕೆಟ್ಟ ಕೆಟ್ಟ ಕೆಲಸ ಮಾಡ್ಕೊ ಬಂದಿದೀಯ ಇವತ್ತು ನನ್ ಮಗ ನಟ್ಟಿ ಗಂಡೆ. ಮಾಮ್ಸ್, ಏ ಮಾಮ್ಸ್, ಗಡ್ಡೆ ಎಲ್ಲ ತೆಗ್ಸ್ಬಿಟ್ಟು ಅನ್ಸಮ ಕಾಣಿಸಿದಿ ಎಲ್ಲ ದುಡ್ಡು ಮರೆ. ಅಯ್ಯೋ ಹೊಟ್ಟಿ ಐದ್ನೆ ಬನ್ನಿ ಏಕ್ಲೆ ಎಲ್ಲ. ಓ ಭಾಗ್ಯಮ್ಮ, ಬಮ್ಮ, ಹೆಂಗಿದ್ಯಮ್ಮ? ಯಾವಾಗಮ್ಮ? ಏ ಕಿವಿಗೆ ಏರ್ಫೋನ್ ಹಾಕಬಿಟ್ಟಿದಿ, ಕೇಳಿಸಿಲ್ಲ. ಬಮ್ಮ ಬಮ್ಮ.
ಕೇಳಿಸಿರ್ಬೇಕ್ರ ಬಾಗಮ್ಮ ಬಾ ಏನೋನು.
ಅಲ್ಲಿ ಹಾಕ್ಬಿಟ್ಟು ಬಾಗ ದೇವ್ರೆಲ್ಲ ಕೇಳಾರಂತ, ಎಲ್ಗೋಗಿದೆ ನೀನು? ಎಲ್ಲ ವಿಡಿಯೋದಲ್ಲಿ ಎಲ್ಲ ಇದ್ದೇ
ಏನಂತ
ಪಾಪ ಅವ್ರು ನೋಡ್ತಾ ಇದಾರಕ್ಕ.
ಇಲ್ಲ ನೀನು. ಹ್ಮ್ ಎಲ್ಲ ನೋಡಿ. ಆ ವೈಕ್ಳು ನಾವು ಇರ್ಬೇಕಾಯ್ತು, ಆಂಟಿ ನೋಡ್ಬೇಕಾಯ್ತು. ಸರತ್ಮ ಸರತ್ಮ ಸೌಮ್ಯನ ಐಕ್ಳು.
ಯಾರು
ಬಂದ್ಬಿಟ್ರು ಇವಾಗ ಎಲ್ಲ.
ಎಲ್ಲ ಫ್ಯಾನ್ಸ್ಗಳು.
ಹ್ಞೂ ಮೋದವೆ ಮುಸ್ಲಿಂ ಪರ ಮೇಲೇನಾರು ರಾಸ್ಕೀಸಲ್ವಾ ಅವ? ನಿಂಗವ್ವ
ವೇಲು ಅಲ್ಲೇ ವೇಲು ಅಪ್ಪಿ.
ನಿಂಗಮ್ಮ ಒಂದ್ ವೇಲಾಸು ನಿಂಗಮ್ಮ. ಏನ್ ನಿಂಗಮ್ಮ ನೀನು ಮಾಮಿದ?
ಏ ಬುಳ್ಳ ಇದನ್ನೇ ಹಚ್ತೀನಿ ಸಾಕು.
ಥೂ ಲೋಪರ್ ನನ್ ಮಗನೇ ಥೂ. ಶಿಷ್ಯ ನೋಡ್ಲ ಎಂತ ಅಣ್ಣನ್ ಪಡೆದಿದ್ಯಾ ನೀನು. ಅಕ್ಕ ಕರ್ಗಿ ಉಚ್ಚಿಚ್ಚಿ ಹೋಯ್ದಿಲ್ಲ ತಾನೇ ಇಲ್ಲಿಗೆ ಕರ್ಗಿದಿದು.
ಲೇಟ್ ಅಷ್ಟ. ಏ ಇದು ಟಿಪ್ಪ ಇದು
ಇದು ಪಾಪುಗಳಿಗೆ, ಪಾಪುಗಳು ಹುಚ್ಚೋಯ್ಕಬಾರ್ದು ಅಂದ್ಬಿಟ್ಟು, ಇಲ್ಲ ಹುಚ್ಚೋಯ್ಕಂದ್ರು ನೀರು ಕೆಳಗಡೆ ಹಾಸಿಗೆಗೆ ಹೋಗ್ಬಾರ್ದು ಅಂತ ಈ ತರ ಪ್ಲಾಸ್ಟಿಕ್ ಹಾಸ್ತಾರೆ. ನಮ್ಮ ಅಜ್ಜಿ ಮನೇಲೂ ಹಾಸವ್ರೆ ಆ ತರ. ತೆಗಿಲ ಕೇಕ್ ಹಿಂಗಿದೆ ನೋಡಮ್ಮ. ಗೈಸ್, ಕೇಕ್ ಮೇಲೆ ಒಂದ್ ಹೆಸರು ಬರ್ಸವಿ ಸಕ್ಕದಾಗದೆ, ಏನು ಅಂತ ನೋಡ್ರಿ.
ಅವತಾರ ಅಪ್ಪನ ಬಗ್ಗೆ ವಜ್ರಮುನಿ ಅಂತ ಬರೀಸ್ಕೊ ಬಂದ್ಬಿಟ್ಟು.
ಏನೇನು ಏನ್ ನಿನ್ ಅಳಿಮಯ ವಜ್ರಮುನಿ, ಅದಕ್ಕೆ ವಜ್ರಮುನಿ ಅಂತಾನೆ ಬರ್ಸಿರೋದು.
ಕಣ ಮಾಡೋ ನನ್ನ ಅಳಿನ್ ಬುದ್ಧಿನ ಕಲಿವ ನೀನು, ನನ್ನ ಅಳಿನ್ ಬುದ್ಧಿನ ಆಯ್ಸಾಗಿ ನೀನು ಕಲಿವ.
ಹಾ ಮಗು ನೋಡಿ ನನ್ ಶಾಂತಿ
ಬರ್ತಡೇ ಬೈ ಎಲ್ಲ ಹೋಲ.
ಲಾ ಬರ್ತಡೆ ಬಾಯಿ ಕೇಕ್ ಸಕ್ಕದಾಗಿದೆ. ಅಯ್ಯ ಪಾಪ ಅವ್ನ್ ಬೇಜಾರ್ ಮಾಡ್ಕೊತಾನೆ, ಯಾಕಲ್ಲ ಹಿಂಗ್ ಬರ್ಸಿದ್ಯಾ?
ಯಾರು ಮಾಡಿಸಿಲ್ಲ.
ಲೇ ಗುಳಿ, ನೀನ್ ಸುಮ್ನೆ ಹಿಂಗೆಲ್ಲ ಬರ್ಸ್ಬೇಡಕಲ್ಲ.
ಲೋ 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 ನೀನ ತಾನೇ ಕಳಿಸ್ಬಿಟ್ಟು ವಿಡಿಯೋ ಮಾಡ್ಕೊಂಡು.
ಹ್ಮ್ ಬಿಡ, ದಡಿಯ ಅಂತಿರ್ಲಿ ಬಿಡ. ಅವ್ನ್ ಹೆಂಗಿದ್ರೆ ದಡಿಯ ತಾನೆ ಬಿಡಮ್ಮ, ದಡಿಯ ಅಂತಿರ್ಲಿ ಬಿಡಮ್ಮ, ಏನಾಗಲ್ಲ.
ಎಲ್ ಮಾಡಿಸಿ ನಾ ಮೊದಲು ಹೇಳ.
ಓಕೆ ಪಾಪ ರಾಜಾದಿ ರಾಜ ರಾಜ ಮಾತಾಂಡ.
ಓ ತಾತ, ತಾತ ಬಾ ತಾತ, ನಮ್ ತಾತ ಸೈಡ್ ನಿಂತ್ಕೊ ನೀನ್.
ಏನು?
ಶಶಿಕಲಾ ಹೊಂಟೋಗಿರೆ ಊರಿಗೆ ಮುಂಚೆ. ಬಾ ತಾತ, ನೀನ್ ನಿಂತ್ಕೋ, ಫೋಟೋಗ್ ನಿಂತ್ಕೋ ಬಾ.
ಎಲ್ಲಿಗ?
ಅಯ್ಯೋ ಮನೆ ಕಾಯುವಾಗ ಬಾ ಬಾ ನಿಂಗೆ.
ಅಯ್ಯೋ ನಾನು
ನೀನ್ ಬಾ, ಎದಳು ಎದಳ್ಳಿಲ್ಲ ಅಂದ್ರೆ ಎತ್ಕೊಂಡ್ಬಂಡೈತೆ ಬಾ ಫಸ್ಟ್.
ಬೇಡ ನನ್ಗ. ನಿಮ್ಮ ಅತ್ತರು ಅವ್ರ ನಿಮ್ಮ ಅತ್ತರು ಅವ್ರ ಎಲ್ಲಾರ್ನು ನಿಲ್ಸು. ಒಂದು
ನೀನೇ ತಾನೇ ಚಿಕ್ಕ ವಯಸ್ಸಲ್ಲ ಅವ್ನು ಎತ್ಕ ಎತ್ಕೊ ಓಡೈತಿದವಳು.
ಯಾರನ್ನ
ಹ್ಮ್ ಸಸಂಕುನ ಬಾ.
ಎಲ್ಲ ಕೆಡ್ಸ್ತಾ ಬೆಳ್ಸ್ಬಿಡುತ್ತೆ.
ಇರ್ಲಾ ಇರ್ಲಾ. ಅಯ್ ಗುರು ಹಿರಿಯರ್ ಅಕ್ಕಪಕ್ಕ ನಿಲ್ಸ್ಕೊಂಡ್ ಕೇಕ್ ಕಟ್ ಮಾಡು.
ನಿನ್ನಷ್ಟು ಪೇಷನ್ಸ್ ಇಲ್ಲ ಕಣ, ನೀನು ಒಳ್ಳೆಯವನಲ್ವ?
ಹ್ಮ್ ಓಹೋ, ಇವಾಗ ನೀನ್ ಕುಂಕುಮ ಹಾಕೊಂಡಿಲ್ದಾಗೂ ಫೋಟೋ ತೆಗ್ದವ್ ನಾನು. ಏನಕ್ಕೆ ಹಾಕೊಂಡೆ ವೇಸ್ಟ್ ಎಲ್ಲ ಕತೆ ಐಕ್ಲು. ಗೈಸ್, ತುಂಬ ಕುಟುಂಬ ನೋಡಿ ಹೆಂಗಿರುತ್ತೆ ಅಂದ್ರೆ ಈ ತರ ಕಾಣಿಸುತ್ತೆ.
ಇರ್ಲಾ ಇರ್ಲಾ ಫೋಟೋ ತೆಗ್ಲಾ
ಅಸ್ಲಾ
ಹಂಗೆ ತಗೊಬಿಟ್ಟು ಕೊಟ್ಟಿ ಕೊಟ್ಟಿ
ಫೋಟೋ ಯಾಕೆ ಪುಳ್ಳ?
ಫೋಟೋ
ಕಳ್ಸ್ಬಿಟ್ಟು ಬರುತ್ತೆ ನೀನು.
ಭಾಗ್ಯಮ್ಮ, ನಿಂಗಮ್ಮ, ಫ್ರೆಂಡ್.
ಉಯ್ ಚಪ್ಪಾಳೆ ಹೊಡೀರಿ, ಹೊಡೀರಿ ಚಪ್ಪಾಳೆ, ಹೊಡೀರಿ ಚಪ್ಪಾಳೆ. ನೋಡಿ
ಹ್ಯಾಪಿ ಬರ್ತ್ಡೇ.
ತಿನ್ಸ್ಲಾ ಫಸ್ಟ್ ನಮ್ ತಾತಂಗ್ ತಿನ್ಸ್ಲಾ. ಹೇ ಅವಂಗ್ ತಿನ್ಸ್ಬಿಡ್ಲ, ಅವ್ವನೇ ನೀನ್ ಜಾಸ್ತಿ ಎತ್ಕೊ ಓದಾಡ್ತಿದ್ದು. ತಿನ್ಸ್ಲಾ.
ಏ ಮರಿಯಪ್ಪನ ಕಷ್ಟ ಬಿದ್ದಾರ ಕಣಪ್ಪ.
ಕಾಡ್ ಸೌದೆ ಎಲ್ಲ ಹೊತ್ಕೊ ಬಂದು ತೊಡೆಯರಟಿ ಬೀದಿ ನೀರ್ ಹೊತ್ಕೊ ಬಂದು ನಿಮ್ ಸಾಕಿರೋದು.
ಹ್ಮ್ ಹ್ಮ್
ದೊಡೆಯರಟಿ ಕಾಡಿಂದ ಸೌದೆ ಹೊತ್ಕೊ ಬಂದು ನಿಮ್ಮ ಮಾವದಿರ್ ಬಂದಿರು ಸಾಕಕ್ಕ ನಿಮ್ನ.
ಈಗಿನಷ್ಟು ನೀರಿದ್ದಿಲ್ಲ, ಈ ಈಗಿನಷ್ಟು.
ಮಾವದೀರಾ ಸಾಕಿಲ್ವ ನನ್ನ?
ಇದು ಮಾವುದರು ತಿನ್ಸಿಸ್ಬೇಡ ಹಂಗಾರ.
ಅವ್ರ ಮಾವದಿರ್ ಏನು ಸಾಕಿಲ್ಲ ನಿಮ್ನ, ಸಾಕಿರೋದ ನಮ್ಮ ಅಪ್ಪ ನಮ್ಮವ್ವ.
ನೆಗೆವಾ. ಅಯ್ಯೋ ಇರೋ ಆಯ್ತು. ಹ್ಮ್ ಆಯ್ತು. ತಾತಂಗ್ ತಿನ್ಸ್ಲಾ.
ಇವನಿಗೆ ಒಸಿ ಇದು ಆಯ್ತಿದ್ದೀರ.
ಬಾ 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 ಬಾ
ಹಂಗೆ ತಿನ್ಕಂತೆ ಬಿಡ್ತು.
ತಾತ ತಿನ್ನ.
ಐಸ್ ಕ್ರೀಮ್ ತರ ಕಾಣುತ್ತೆ.
ಏ ಇರ, ಯಾರೋ ನೆಗಾಡ್ಬೇಡಿ ನಮ್ ತಾತ. ತಿನ್ನ ತಾತ ಅಷ್ಟೇ.
ಹ್ಮ್ ಬರೋಣ ನಿಮ್ಮ ಮಾವದಿರ್ ತಿನ್ಸು.
ಬತ್ತೆ ಏ ಬತ್ತೆ.
ಏ ಮಾವ್
ಬಾ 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 ಬಾ. ಏ ಮಾಮ, ಏ ಅತ್ತೆ ಮಾವ ಜೋಡಿ ಜೋಡಿ ಬರ್ಬೇಕು.
ಏ ಅತ್ತೆ ಮಾವ ಜೋಡ್ ಜೋಡಿ ಕರ್.
ಲಾಶ ಬರ್ಬೇಕು ಮಾವುದ್ರ ಜೋಡ್ ಜೋಡ್ ತಮ್ಮೇಲೆ.
ಅಯ್ಯ ಬತ್ತೆ ನೀನು.
ನಿಂದು
ಶಶಿಕಲಾ ನೀನ್ ಅರ್ಧ ಎಲ್ಲ ಇದ್ ಮಾಡು.
ಬಿಂದೋಕ ಬಿಂದೋಕ
ಗಿರೀಶ್ ಮಾವ ಬಿಂದೋಕ ಹೇಳಿಯ ಬಿಂದುವಕ
ಇಲ್ಲಿ ಇಲ್ಲಿ ನನ್ನಿಂದ
ಚಾಕ
ಇಲ್ಲ.
ಅಕ್ಕ ಇದಕ್ಕೆ ಚಾಕ್ ಕೊಡ್ಬಲ್ಲಿ. ಏ ಮಾವು ನಿಲ್ಸ
ಏ ಅಯ್ಯೋ ಬಾಮ ಬಾ. ಅಯ್ಯೋ
ಇಬ್ರು ಕೈಲಿ
ಮಾವ ಅತ್ತೆ
ದೊಡ್ಡ ಮಾವ
ಇದ್ಕೊಂಬರಾಗೈತಿ. ಬಗ್ಗೆ ಬಾಮ. ಆ ಅಮ್ಮ ಬನ್ನಿ ಬಮ್ಮ, ಬನ್ನಿ ಬನ್ನಿ ಬನ್ನಿ.
ತಡಿ, ಇವ್ರ ಭಾಗ್ಯಮ್ಮ ಇವರೆಲ್ಲ ಬರ್ತೀನಿ.
ಅಯ್ಯ ನಿಂಗಮ್ಮ ನಿಂತ್ಕೊಂಡೆ ಇಟ್ಕೊಂಡ್ ಬಕ್ಕ ಬಮ್ಮ. ಆ
ನಾವ್ ಜೊತೆ ಜೊತೆ ಅವ್ರು
ಹಾ ಬಿಂದು ಅಕ್ಕ ಬಕ್ಕ ಸಾಕು ರೆಡಿ ಆಗಿದ್ದು. ಅಯ್ಯೋ ನನ್ ತಾಯಿ ಫೋಟೋ ಶೂಟ್ ಮಾಡ್ತಾ ಇಲ್ಲ ಇಲ್ಲಿ ಬಾ.
ಇಲ್ಲ ಇಲ್ಲ ಜೊತೆ ಬರ್ಲಿ ಇಬ್ರು.
ಅಲ್ಲ
ಹ್ಮ್, ತೆಗಿ ಫೋಟೋ.
ತಿನ್ಸ್ಲ ಮಾವ, ನೀನು ತಿನ್ಸ್ಬೇಕು, ನೀನು ತಿನ್ಕೊಬಿಡೋದಲ್ಲ.
ಇವು ಹುಷಾರು, ಕೈ ಕೈ ಕೊಡುತ್ತೆ.
ಗೈಸ್ ಚಾಕ್ ನೋಡಿ ಎಂತ ಚಾಕ್ ತಂದವ್ರು, ಚೂರಿ ತಂದಿರೋದು.
ತೆಗಿರ.
ಹಾ
ಇಬ್ರು ನಿಲ್ಸಿ, ಇಬ್ರುವೆ.
ತಿನ್ಸಿ ಇಬ್ರು. ತುರ್ಕಿ ಬಾಯಿ ಒಳಕ್ಕೆ ಇದು ಚಾಕು ಅದೇ. ಬಮ್ಮ ಬಗೆಯಮ್ಮ, ಬಮ್ಮ ಅಮ್ಮ ಅಮ್ಮ ಬಮ್ಮ ಬನ್ನಿ ಅಮ್ಮ.
ನಿಂತ್ಕತ್ತಿ ಹೋಗು, ನಾವು ಮೂರ್ ಜನ ನಿಂತ್ಕತಿ ಹೋಗಪ್ಪ.
ಅತ್ತೆ ದೊಡ್ಡಮ್ಮ ಬನ್ನಿ.
ಇವ್ರೆಲ್ಲ
ಬಾ ಬಾ ಮಗ
ಇವ್ರು ಮಹೇಶ್ ಇಬ್ರು ನಿಂತ್ಕೊಳ್ಳಿ. ಇರು ದೊಡ್ಡಮ್ಮ, ಬಾ.
ಬಾಲ
ಬನ್ನಿ ದೊಡ್ಡಮ್ಮ, ಬಾ ಬನ್ನಿ. ಬೇಡ ಬೇಡ ದೊಡ್ಡಮ್ಮ ಬನ್ನಿ.
ಬಾ ಬ್ರೋ.
ಬಾ ದೊಡ್ಡಮ್ಮ.
ನಾವ್ ಆಮೇಲೆ ನಿಂತ್ಕೊಳ್ಳ ವೀರು, ನಿಂತ್ಕೊಳ್ಳ ವೀರಮ್ಮ.
ಇರು ಮಾಮಿ, ಆಯ್ತಾಗ.
ಅಯ್ಯೋ ಇರು, ನೀ ಏನ್ ಆಶ್ರವಾಗಿಲ್ಲ ಕಣ ಯಾರು. ನಿನ್ ನಿನ್ ಲಾಸ್ಟ್ ಅಲ್ಲಿ ಕೇಕ್ ಕೊಡೋದ್ ನಿಂಗೆ, ಇವಾಗ ಕೊಡೋದ ಕೇಕ ನಿಂಗೆ.
ಸಂಜೆ ನೀನ್ ಇಬ್ರು
ಬನ್ರಪ್ಪ ಚಿನ್ನಗಳ.
ಹೋಯ್ತಾನ.
ಹಾ ಅಲ್ಲ ಬಲ ಬನ್ರಲ್ಲ ಇಬ್ರು ಈಗ್ಲ. ಗಬ್ಬರ್ ಸಿಂಗ್ ಇಲ್ಲ ಧೂಳ್ ಮರಿ.
ಬಲ ಮಹೇಶ, ಬಾ ಬಾ
ಯಾವ್ದು ಫೋಟೋ
ಬಾ ಬಾ ನಾನು
ಲೇ, ನೀನು ನಿನ್ ತಂಗಿನ ಹೋಗ್ರಲ್ಲ, ನೀನು ನಿನ್ ತಂಗಿನ.
ಬಾ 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 ದೊಡ್ಡಮ್ಮ, ಬಾ ದೊಡ್ಡಮ್ಮ, ಹೋಗು ಲಾ ನೀನು. ಬಾ ನೀನ್ ಆ ಕಡೆ ಹೋಗು.
ಓಹೋ ಬಪ್ಪ ಚಿನ್ನೋ, ಅಯ್ಯೋ ಯಾರು ಕರ್ದಿಲ್ಲ ಅಂತ ಮುನ್ಸ್ಕೊಬಿಟ್ಟದೆ ಹುಡ್ಗ. ಎರಡ್ ನಿಮಿಷ ಆಗಿರತ್ ಬಿಡೆ ಕಣ. ಅಯ್ಯ ದೊಡ್ಡ ಪೀಸ್ ತಗೊಳ ಅವನ್ಗೆ. ಅಪ್ಪಿ ಮತ್ತೆ ಕೆಂದಗುಳಿ ಬನ್ನಿ.
ಇಲ್ಲ, ನೀನ್ ತಿನ್ಸ್ತಾ.
ಹೋಗಪ್ಪ ಧೂಳ್ ಮರಿ, ಧೂಳ್ ಮರಿಗಳ.
ನಾನು
ಅಣ್ಣ ತಂಗಿರಿಬ್ರು ದೇವರು ಕೊಟ್ಟ ಅಣ್ಣ ತಂಗಿ.
ನೀನು ಹೊಲ ತರ್ನು.
ನಾನು ಒಬ್ಬನೇ ಐತೆ.
ಹಾ ಹಾ ಎಂತ ದಡಿಯ ಅಂತಿಂತ ದಡಿಯ ಅಲ್ಲ ಕಳ ನೀನು, ಕಾಯಿ ದಡಿಯ.
ಎತ್ಕೊಪಿ ತುಳಿದ್ಬಿಡ್ತಾರಲ್ಲ ಮನೆ.
ಅಲ್ಲಲ್ಲ ಸ್ಮೈಲ್ ನೋಡು, ಬಿಟ್
ತುಳ್ದವ್ ನಾನೇ.
ಒಂದ್ ಒಂದ್ ಗಂಟೆ ತನಕ ಸೀಟ್ ಬಿಡಿ.
ಬಿಟ್ಟಿ ಟೋಪಿ ಸೋಕಿ ನೋಡು ಮಗನ. ಇದನ್ನ
ಏ, ಏನು ಇಲ್ಲ ಕಣಪ್ಪ.
ಮಗ ಕಾಣಿದ್ರೆ ಕಳ.
ಹಾ.
ಪೆದ್ದ ಅದೆಂತ ಪೆದ್ದ ಮಗನ ಎತ್ತಿಯವ ನೀನು.
ಏ ಹಿಡಿದ
ಅಯ್ಯ
ಜಾನ್ ಮಗ ತಗೋ, ಜಾನ್ ಮಗ ಆಗೋದ್ಕ ನಮ್ ಹಿಂಗ್ ಕುಣ್ಸೋನ ಕಣ.
ಫೋಟೋದಾಗೆ.
ಮುದವಿ ಆಯ್ತು, ಅದು ಏನಂತ ಹುಟ್ಟಿ ಕೊಡ್ತ ಮುದವಿಯ.
ಬಟ್ಟೆ ಕೊಡಕ, ಬಟ್ಟೆ ಕೊಡು.
ಶಶಿಕಲಾ ನೀನ್ ಲಾಸ್ಟ್ ಕಡೆ ಹೋಗು, ಎಲ್ರದ್ದು ಆಯ್ತಲ್ವಾ?
ಏ, ನೀನು ನಾನು ಇಬ್ರು ಬಾ.
ಭಾಗ್ಯಮ್ಮ, ಓ ನಿಮ್ ಗ್ಯಾಂಗ್ ಒಂದ್ರಪ್ಪ.
ಇಲ್ಲಿ ಹಿಂಗೆ ಸ್ಟ್ರೈಟ್ ಸ್ಟ್ರೈಟ್ ತೆಗಿ.
ಬಾ ಭಾಗ್ಯಮ್ಮ.
ಮತ್ತೆ ಸರ್.
ದೋಸ್ತರು ಗೈಸ್, ಆ ನಮ್ಮ ಭಾಗ್ಯಮ್ಮನ್ ದೋಸ್ತು. ಇಷ್ಟು ವಯಸ್ಸಾಗಿದ್ರು ನೋಡಿ ದೋಸ್ತ್ ದೋಸ್ತರು.
ತೆಗಿ ತೆಗಿ.
ಅಯ್ಯ ಕಪಿ ಬಟ್ಟೆ ಗಿಟ್ಟೆ ಕೊಡಿ ಯಾರಿಗಾರು ವರ್ಷಕ್ಕೆ.
ಬಿಡಕ್ಕೆ.
ಬಟ್ಟೆ ಕೊಡು ಇಂದ.
ಇವ್ನ್ಗೆ ಎಷ್ಟು ವರ್ಷ, ನಿಂಗೆ ಎಷ್ಟು ವರ್ಷ?
ಹಾ ಇವಂಗ್ ಇಪ್ಪತ್ತು ವರ್ಷ, ಅವ್ನಿಗೆ ಮೂವತ್ತು ವರ್ಷ.
ಈಗ ಬರಬರ್ನ ಕಟ್ ಮಾಡ್ರಲ್ಲ ಎಲ್ಲ.
ಹಾ ಓಹೋ ನಿಂಗಮ್ಮ, ಎಷ್ಟ್ ಸತಿ ತಿನ್ಸೇವ ನೀನು? ಒಂದ್ಸತಿ ಸಾಲಿಲ್ವಾ?
ನಿನ್ ಪ್ರೀತಿ ಮೊಮ್ಮಗ ನನ್ ಪ್ರೀತಿ ಇಲ್ಲ ಅಂತ ಹೇಳಿ.
ಬಮ್ಮ. ಹ್ಮ್ ಆಯ್ತು ಅಷ್ಟೇ. ಗುಳಿ ಮರಿ ಬಾ, ವಿಡಿಯೋ ಮಾಡಿ ನಂದ ಅವ್ವ ಮಗೊಂದು ಇಬ್ರದ್ದು ಮಾಡು.
ನೀನ್ ತೆಗಿಸ್ಕೊಂಡಪ್ಪ.
ಶಿಷ್ಯ ಶಶಿಕಲನ್ ಮಗನ್ ಹುಡ್ತಾ ಬಾ ಗೈಸ್ ಇವತ್ತು.
ಏ, ಈ ಕಡೆ ನೋಡಲ್ಲ ಶರತ್ತು.
ಮೂಗ್ಗೆ.
ಆನಂದ ಸಾಗರ.
ಹುಟ್ಟಿದ ತಪ್ಪಿಗೆ ಹುಟ್ಟುಹಬ್ಬದ ಶುಭಾಶಯ ಶಿಷ್ಯ.
ಒಲೋ ಫೋಟೋನೇ ತೆಗಿ, ನೀನು ಮರ್ತಕೊಬಿಟ್ಟಿ.
ಅಲ್ಲೇ ಅದು ವೈಟ್ ಬತ್ತಲ್ಲ, ನಮಗೂ ಬತ್ತೆ ಕಾಣುತ್ತೆ.
ಲೋ, ನನಗೂ ಗೊತ್ತು, ಹಿಡ್ಕಲ್ಲ ಲೋ.
ಕೈ ಸ್ವಲ್ಪ ಕೆಳಗಡೆ ಇಟ್ಕೊ ನೀನು, ಬೇಡ.
ಇಲ್ಲಿ ನೋಡ್ಲಕ್ಕ, ನೀವೇನ್ ನಿಂತ ನಿಲ್ಲೇ ನಾರಿಲ್ಲ ಮರ್ಯಾ.
ಕೈ ಬಿಡ.
ಹ್ಮ್, ಕೆಳಗೆ ಹಿಡ್ಕೊ ನೀನು, ಬೇಡ.
ಹ್ಮ್ ವರ್ಷ ಇಲ್ಲಿ.
ಎಲ್ಲ ಹಿಂಗ್ ಸೈಲೆಂಟ್ ಆಗ್ಬಿಟ್ರು.
ಏನ್ ಮಾತಾಡಿ, ನೀನಾರ ಮಾತಾಡ್ ನೆಗಸ್ತೀಯ, ನಾವೇನ್ ಮಾತಾಡ್ ನೆಗಸ್ಮ?
ಹ್ಮ್ ಹ್ಮ್ ಅಷ್ಟೇ ಒಳ್ಳೆ. ಗೈಸ್, ಕೇಕ್ ಕಟ್ ಮಾಡಿ ಮುಗೀತು ಇವಾಗ ಅಷ್ಟೇ. ಎಲ್ರಿಗೂ ಕೊಡಮ್ಮ, ಕೇಕ್ ಕಟ್ ಮಾಡಿ ಕಟ್ ಮಾಡಿ.
ಅಂಬಿ ಎತ್ಕೊಳ್ಳ.
ಅಪ್ಪಿ ಬವ್ವ, ಹೆಣ್ಮಗಳು ಬಾ, ಎತ್ತಿ ಎತ್ತಿ ಕೊಡವ.
ಕೊಡಿಲಿ ಬಾಗಿ ಕೊಂಡಕ ಕೊಡ್ಮ.
ಉದ್ದುದ ಕಟ್ ಮಾಡಮ್ಮ.
ಹೆಂಗ ಕೊಡ, ಕಟ್ ಮಾಡು.
ಕೊಡು, ಕಟ್ ಮಾಡ್ಕೊಡು.
ಇರ್ಲ, ಬಾಗಿ ಬಾಗ್ಯ ಕೊಂಟಲ್ಲ ನೋಡು.
ಭಾಗ್ಯಮ್ಮ. ಗೈಸ್, ಬರ್ತಡೇ ಎಲ್ಲ ಮುಗೀತು. ಕೇಕು ಇನ್ನು ಹುಸಿ ಅದೆ, ಕೇಕು ಖಾಲಿ ಆಗೋಯ್ತು. ಶಿಷ್ಯ ತಿಲ್ಲ, ತಿಂದಪಾಲ ನಾಳೆಗೆ ಆಲ್ರೆಡಿ ಆಗ್ಬಿಡ್ಬೇಕು ನೀನ್, ಹಂಗ್ ತಿಂದಾಕ್ಬಿಡು. ನಿಂಗೆ ಏನ್ ಸಮಾಚಾರ? ಹಾಯ್ ಮಾಮ್ಸ್, ತಾತ ಹಾಯ್. ಗೈಸ್, ಇವತ್ತಿನ ಬರ್ತಡೇ ಸೆಲೆಬ್ರೇಷನ್ ಹಿಂಗಿತ್ತು, ಹೆಂಗ ಅನಿಸ್ತು ನಿಮ್ಗೆ ಕಮೆಂಟ್ ಮಾಡಿ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಮ್ಮ ಅವ್ವನ್ ಕಡೆ ಫ್ಯಾಮಿಲಿಯಿಂದ ಇದೇ ಫಸ್ಟ್ ಟೈಮ್ ನಾವು ಕೇಕ್ ಕಟ್ ಮಾಡ್ಸಿದ್ದು. ಎಷ್ಟು ಎಲ್ಲರ ಮುಖದಲ್ಲೂ ನಗು ಇತ್ತು ಗೈಸ್, ಅದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆದಷ್ಟು ಫ್ಯಾಮಿಲಿ ಜೊತೆ ಬರ್ತಡೇನೆ ಸೆಲೆಬ್ರೇಟ್ ಮಾಡ್ಕೊಳ್ಳೋದ, ಹಿಂಗೆ ಎಲ್ಲರ ಮುಖದಲ್ಲೂ ನಗು ತೋರ್ಸೋದ ಅಂತ ಹೇಳ್ದ ಇವತ್ತೊಂದು ವಿಡಿಯೋ ಇಷ್ಟ ಗೈಸ್. ಈ ವಿಡಿಯೋ ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು Subscribe ಮಾಡಿ ಸಾಕು. Thank you. ಆಮೇಲೆ ಲವ್ you.